ಅಜ್ಜಿ ಇಲ್ಲಿ ಯಾವಾಗಲೂ ಇಲ್ಲೇ Jamiya Masjid ಮುಂದೆ ಅಂಗಡಿ ಹಾಕ್ತಾರೆ. ನೀವೇನಾದರೂ ಇಲ್ಲಿ ಬಂದರೆ ಬಿಜಾಪುರಕ್ಕೆ Jamiya Masjid ಹತ್ರ ಅಜ್ಜಿ ಹತ್ರ ವ್ಯಾಪಾರ ಮಾಡಿಬಿಡಿ. ಪಾಪ ಅವ್ರು ಕಷ್ಟಪಡ್ತಿದ್ದಾರೆ, ಅವರಿಗೂ ಒಳ್ಳೇದಾಗಲಿ. ನೋಡಿ, ಎಲ್ಲ ಬೇರೆ ಬೇರೆ ವೆರೈಟಿ ಹಣ್ಣುಗಳನ್ನು ಮಾರ್ತಿದ್ದಾರೆ. ವೀಕ್ಷಕರ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬಿಜಾಪುರದ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಿಮಗೆ Jamiya Masjid ತೋರಿಸ್ತೀನಿ. ಸೊ ಈ ಮಸ್ಜಿದನ್ನು 16ನೇ ಶತಮಾನದಲ್ಲಿ ನಿರ್ಮಿಸಿರೋ ಅಂಥದ್ದು. 1576ರಲ್ಲಿ ಒಂದನೇ ಅಲಿ ಆದಿಲ್ ಶಾಹಿ ಅವರು ಈ ಜಾಮಿಯಾ ಮಸ್ಜಿದನ್ನು ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದರು. ಸೊ ನೋಡ್ತಿರ್ಬೋದು, ಅತ್ಯಂತ ಒಂದು ಸುಂದರವಾದ ಆರ್ಕಿಟೆಕ್ಚರನ್ನು ಹೊಂದಿದೆ. ಒಳಗಡೆ ಹೋಗ್ತಾ ಇದ್ದೀವಿ ಜಾಮಿಯಾ ಮಸ್ಜಿದ್ಗೆ. ಸೊ ಈ ಡೋರ್ಸ್ ಎಲ್ಲ ನೋಡಿ, ಇದು ಹಳೆ ಕಾಲದ ಡೋರ್ಸ್ ಅನಿಸುತ್ತೆ. ಸೊ ಮರದಲ್ಲಿ ಮಾಡಿರೋದು. ನೋಡ್ಬೋದು ಯಾವ ರೀತಿ ಇದೆ ಡೋರ್ ಅಂತ ಹೇಳಿ. ನೋಡಿ, ಇನ್ಸೈಡಲ್ಲಿ ಈ ರೀತಿಯ ಒಂದು ನೋಟ ನೋಡೋದಕ್ಕೆ ಸಿಗುತ್ತೆ. ವೀಕ್ಷಕರ, ಈ ಜಾಮಿಯಾ ಮಸ್ಜಿದನ್ನು ನಿರ್ಮಿಸಲು ಹಣ ಹೇಗೆ ಬಂತು ಅಂತ ನೀವು ಅನ್ಕೋಬೋದು. ಸೊ ಬ್ಯಾಟಲ್ ಆಫ್ ತಾಳಿಕೋಟೆ ಏನಾಯಿತು, ಆ ಯುದ್ಧ ಏನು ಮಾಡಿದರು, ಸೊ ಆವಾಗ ಮಾಡಿದಂಥ ಒಂದು ಯುದ್ಧದ ಟೈಮಲ್ಲಿ ಬಂದಿದ್ದಂತಹ ಒಂದು ಹಣದಿಂದ ಈ ಒಂದು ಜಾಮಿಯಾ ಮಸ್ಜಿದನ್ನು ನಿರ್ಮಿಸಲು ಶುರು ಮಾಡ್ತಾರೆ. ಸೊ ನೋಡ್ತಿರ್ಬೋದು ಸುತ್ತ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಬೋದು. ಇಲ್ಲಿ 16ನೇ ಶತಮಾನದಲ್ಲಿ ನಿರ್ಮಿಸಿರೋದು. ಈ ಬಿಜಾಪುರದ ಸುಲ್ತಾನರು ಏನಂದರೆ ಒಬ್ರಿಗಿಂತ ಒಬ್ಬರು ದೊಡ್ಡದಾಗಿ ಕನ್ಸ್ಟ್ರಕ್ಟನ್ನು ಮಾಡಬೇಕು ಅನ್ನೋದೇ ಅವ್ರದ್ದು ಒಂದು ಗೋಲ್ ಆಗಿತ್ತು. ಈ ಕಡೆ ಪ್ರಾರ್ಥನಾ ಮಂದಿರ ಇದೆ. ಸೊ ಈ ಪ್ರಾರ್ಥನಾ ಮಂದಿರಕ್ಕೆ ರಾಜರ ಬಂದು ಪ್ರಾರ್ಥನೆಯನ್ನು ಮಾಡ್ತಿದ್ರು. ಸೊ ನೋಡಿ, ಈ ಪಿಲ್ಲರ್ಸ್ ಎಲ್ಲ ಹೇಗಿದೆ ಅಂತ ನೀವು ನೋಡ್ತಿದ್ದೀರಲ್ಲ. ಈ ಜಾಮಿಯಾ ಮಸ್ಜಿದಲ್ಲಿ ಒಂದೇ ಸಮಯದಲ್ಲಿ 4000 ಜನರು ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಬೋದು. ಸೊ ಮೇಲ್ಗಡೆ ನೋಡ್ತಿದ್ದೀರಾ ಹೇಗಿದೆ ಅಂತೇಳಿ. ನೋಡಿ, ಎಷ್ಟೊಂದು ಹೈಟ್ ಆಗಿದೆ ಇದು, ತುಂಬ ಹೈಟ್ ಆಗಿದೆ. ಸೊ ಇಲ್ಲೇನು ಮೇಲ್ಗಡೆ ಪೇಂಟಿಂಗ್ ನೋಡ್ತಿದ್ದೀರಾ, ಮೇ ಬಿ ಅದು ಹಳೇದು ಅನಿಸುತ್ತೆ, ಬಟ್ ಇಲ್ಲಿ ಕೆಳಗಡೆ ಹೊಸ್ದಾಗಿ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪೇಂಟ್ ಏನು ಮಾಡಿದ್ದಾರಲ್ಲ ಅದಕ್ಕೆ ಗೋಲ್ಡನ್ನು ಬಳಸಿದ್ರು. ಸೊ ಅದು ಹಾಗೆ ಇದೆ, ಮೇಲ್ಭಾಗದಲ್ಲಿ ಉಳ್ಕೊಂಡಿದೆ. ತುಂಬ ಅದ್ಭುತವಾಗಿದೆ. ಸೊ ಒಳಗಡೆ ನೀವು ನೋಡ್ತಿದ್ದೀರಲ್ಲ, ಅಲ್ಲಿ ಗೋಲ್ಡ್ ಕಲರ್ ಏನು ಕಾಣಿಸ್ತಿದೆ, ಅಲ್ಲಿ ಗೋಲ್ಡನ್ನು ಯೂಸ್ ಮಾಡಿ ಪೇಂಟ್ ಮಾಡಿದಿತ್ತು ಆಗಿನ ಒಂದು 16ನೇ ಶತಮಾನದಲ್ಲಿ.
ಇಲ್ಲಿ ಒಂದು 4000 ಜನರು ಒಟ್ಟಿಗೆ ಪ್ರಾರ್ಥನೆಯನ್ನು ಮಾಡ್ತಿದ್ರು. ನೋಡ್ತಿರ್ಬೋದು, ಈ ರಾಜರು ಅತ್ಯಂತ ಬೃಹತ್ ಆಕಾರದ ಕಟ್ಟಡಗಳನ್ನು ಕಟ್ತಿದ್ರು. ಒಂದಕ್ಕಿಂತ ಒಂದು ಕಟ್ಟಡಗಳು ದೊಡ್ಡದಾಗಿ ಇವರು ನಿರ್ಮಾಣ ಮಾಡ್ತಿದ್ರು. ಈ ಕಡೆಯಿಂದ ಎಂಟ್ರೆನ್ಸು ಈ ಕಡೆ ಕೂಡ ಇದೆ. ಬನ್ನಿ ನೋಡೋಣ. ಆ್ಯಕ್ಚುಲಿ ಇಲ್ಲಿ ಅಂಡರ್ಗ್ರೌಂಡ್ ಎಲ್ಲ ಇದೆ. ಮಸ್ಜಿದ್ ಇರ್ಬೋದು, ಒಂದು ಗುಂಬಜ್ ಇರ್ಬೋದು, ಅದ್ರ ಹತ್ರ ಪುಷ್ಕರಣಿಗಳನ್ನು ನೀವು ನೋಡ್ಬೋದು. ಇಲ್ಲೆಲ್ಲ ಹೇಗಿದೆ ಅಂತ ನೋಡಿ, ಇದು ಪುಷ್ಕರಣಿ ಅಂತ. ಸೊ ಒಳಗಡೆ ಹೋಗ್ಬೇಕಾದ್ರೆ ಕಾಲನ್ನು ತೊಳ್ಕೊಂಡು ಹೋಗೋದಕ್ಕೋಸ್ಕರ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ವೀಕ್ಷಕರೇ, ನೋಡ್ತಿದ್ದೀರಲ್ಲ, ಇದೇ Jamiya Masjid. ಸುತ್ತ ನೀವು ನೋಡ್ಬೋದು. ವೀಕ್ಷಕರೇ, ನೋಡ್ಕೊಂಡ್ರಲ್ಲ, ಇದೇ Jamiya Masjid. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬಿಜಾಪುರಕ್ಕೆ ನೀವೇನಾದರೂ ಬಂದರೆ ಜಾಮಿಯಾ ಮಸ್ಜಿದ್ಗೆ ವಿಸಿಟ್ ಮಾಡ್ಬೋದು. ಈ ಎಲ್ಲ ಒಂದು ಹಿಸ್ಟಾರಿಕಲ್ ಪ್ಲೇಸಸ್ ಏನಿದೆ ಬಿಜಾಪುರ ಸಿಟಿ ಒಳಗಡೆ ಇರ್ತಕ್ಕಂಥದ್ದು. ಸೊ ಪ್ರತಿಯೊಂದು ಹಿಸ್ಟಾರಿಕಲ್ ಪ್ಲೇಸಸ್ಗೆ ವಿಸಿಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಜಾಪುರದ ಸೀರೀಸ್ನ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಲೈಫನ್ನ ಎಂಜಾಯ್ ಮಾಡ್ತಾಯಿರಿ. ಧನ್ಯವಾದಗಳು.